ಕತೆಗಳು ಸಾಕಷ್ಟು ಬರೆದೆ. ಬರೆದಾಗ ಪುಸ್ತಕ ಮಾಡೋಣ ಅಂತ ಆಸೆ ಆಯಿತು. ನಿಡಸಾಲೆ ವಿಜಯ್ ಅವರು ಮಾಡ್ತೀನಿ ಅಂದರು. ಆದರೆ ಏನು ಇಡೋದು ಹೆಸರು ಪುಸ್ತಕಕ್ಕೆ? ಸಾಮಾನ್ಯವಾಗಿ ಯಾವುದೋ ಒಂದು ಕತೆ ಹೆಸರಿಡೋದು ರೂಢಿ. ಏನಾದ್ರು ಒಂದು ಸ್ವಲ್ಪ ಬದಲಾಯಿಸೋಣ ಅಂತ ಒಂದು ದಿವಸ ಕುವೆಂಪು ಅವರ ನಾನೇ ವೀಣೆ ನೀನೇ ತಂತಿ ಕೇಳ್ತಾ ಇದ್ದಾಗ ಬಿಂದು ಬಿಂದು ಸೇರಿ ಸಿಂಧು ಅನ್ನೋ ಪದ ಕೇಳಿಸ್ತು. ಆಹಾ, ಎಂಥ ಅದ್ಭುತವಾದ ಶೀರ್ಷಿಕೆ ನನ್ನ ಪುಸ್ತಕಕ್ಕೆ ಅಂತ ಅದನ್ನ ಇಟ್ಕೊಂಡೆ. ಅನೇಕ ಕತೆಗಳಿವೆ, ಕೆಲವಕ್ಕೆಲ್ಲ ಬೇರೆಯವರಿಂದನೇ ಪ್ರೇರಣೆ ಸಿಕ್ಕಿದೆ. ಅಂದರೆ ನನ್ನ ತಂಗಿಯವರ ಅತ್ತೆ, ನನ್ನ ತಂಗಿಯವರ ನಾದಿನಿ, ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಆತ್ಮೀಯ ಗೆಳೆಯ ದಿವಂಗತ ಅನಿಲ್ ನನಗೆ ತುಂಬ ಸಹಾಯ ಮಾಡಿದ್ದಾರೆ. ಯಾಕೆಂದರೆ ಏನೋ ಒಂದು ಸಣ್ಣ ಥೀಮ್ ಕೊಡೋರು ಎಲ್ಲ, ಅದನ್ನೇ ಹಾಗೇ ನಾನು ಅದನ್ನ ಬೆಳೆಸ್ತಾ ಹೋದೆ. ಅಲ್ಪವಿರಾಮ ಅಂತ ಒಂದು ಕಾಮಿಡಿ ಕತೆ ಇದೆ, ಅದು ಮಂಗಳದಲ್ಲಿ ಬಂತು. ಉಭಯ ಸಂಕಟ ಅಂತ ಮಯೂರದಲ್ಲಿ ಬಂತು. ಅದು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ನಮ್ಮ ಪ್ರತಿಭಾ ನಂದಕುಮಾರ್ ಒಮ್ಮೆ ನಾನು ಮನೆ ಬದಲಾಯಿಸಿದ್ರು ಹುಡ್ಕೊಂಬಂದು ಅದಕ್ಕೆ ರೈಟ್ಸ್ ತಗೊಂಡ್ರು. ಉಮೇಶ್ ಅವರು ನಟಿಸಿದ್ರು. ಅದು ಎರಡು ಕಂತಾಗಿ DD 9ನಲ್ಲಿ ಪ್ರಸಾರ ಆಗಿತ್ತು. ಇನ್ನೂ ಅನೇಕ ಕತೆಗಳು ಎಲ್ಲ ನಮ್ಮ DTP expert Mahesh ಅದನ್ನೆಲ್ಲ ಜೋಡಿಸ್ತಾ ಇದ್ದಾಗ ನೋಡ್ತೀನಿ, 300 ಪುಟ ದಾಟ್ಬಿಟ್ಟಿತ್ತು ಕತೆಗಳು. ಅಯ್ಯಯ್ಯೋ ಮಹೇಶ, ಇಷ್ಟೊಂದಾದರೆ ತುಂಬ ದೊಡ್ಡದಾಗ್ಬಿಡುತ್ತೆ, ಏನಾದ್ರು ಒಂದು ಮಾಡೋಣ, ಒಂದು ಕೆಲಸ ಮಾಡೋಣ, ಅ ಇಂದ ಜೋಡಿಸೋಣ, ಜಾವರೆಗೂ ಮಾಡ್ತೀನಿ ಅಂತ ಹೇಳಿ ಮಾಡಿದೆ. ಎಲ್ಲ ತುಂಬ ಚೆನ್ನಾಗಿರೋ ಕತೆಗಳು. ನನಗೆ ನನ್ನ ಕತೆಗಳು ಚೆನ್ನಾಗೇ ಇರುತ್ತೆ, ಆದರೂ ಕೂಡ ಕುತೂಹಲ ಅಂತೂ ಇದೆ. ಹೆಚ್ಚು ಕಡಿಮೆ ಯಾವ ಕಥೆಯೂ ನಾನು ನೇರವಾಗಿ ಪ್ರಕಟಿಸಿಲ್ಲ. ಎಲ್ಲವೂ ಕನ್ನಡದ ಎಲ್ಲ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಬಂದ ಕಥೆಗಳು. ಉಭಯ ಸಂಕಟ, ಅಲ್ಪವಿರಾಮ, ಊಟದ ಆಟ ಮಂಗಳದಲ್ಲಿ ಬಂತು, ಮಯೂರದಲ್ಲಿ ಬಂತು, ಹೀಗೆ ಸುಧಾಲಿ ಎಲ್ಲ ಕಡೆಯೂ ನನ್ನ ಕತೆಗಳು ಬಂದವು. ಅದನ್ನೆಲ್ಲ ಸೇರಿಸಿ ಪುಸ್ತಕ ಮಾಡಿದ್ದು ಬಿಂದು ಬಿಂದು ಸೇರಿ ಸಿಂಧು ಅಂತ. ಆಮೇಲೆ ಮೋನಪ್ಪ ಅವರು ಕೊಟ್ಟಿದ್ದಾರೆ ಅವರು ಅದಕ್ಕೆ ಚಿತ್ರ ಮಾಡೋಕ್ಕೆ. ಭಾಳ ಸುಂದರವಾದ ಮುಖಚಿತ್ರ ಮಾಡಿದ್ದಾರೆ ಮೋನಪ್ಪ. ನನ್ನ ಇಷ್ಟವಾದ ಕಥೆಗಳಿವೆ. ಏಕೆಂದರೆ ಹೆಚ್ಚು ಕಡಿಮೆ ಅನೇಕ ಕಥೆಗಳು ಓ ಹೆನ್ರಿ ಶೈಲಿಯಲ್ಲಿ ಕೊನೆಯಲ್ಲಿ ಒಂದು ಸಸ್ಪೆನ್ಸಲ್ಲಿ ಮುಗಿಯುತ್ತೆ. ರಾಗಸಂಗಮ, ಉಷಾ ಪತ್ರಿಕೆ, ಧಾರಾವಾಹಿ ಇಂಥ ಚಿಕ್ಕ ಚಿಕ್ಕ ಮಾಸಿಕಗಳಲ್ಲಿ ಕೂಡ ನನ್ನ ಕಥೆಗಳು ಬಂದಿದ್ದವು. ಮಲ್ಲಿಗೆ ಎಲ್ಲ ಕಡೆ ಬಂದಿದ್ದಂಥ ಕಥೆಗಳು. ಅದರಿಂದ ನನಗೆ ನನ್ನ ಸಣ್ಣ ಕಥೆಗಳು ಯಾವಾಗಲೂ ಇಷ್ಟ. ಏಕೆಂದರೆ ಒಂದು ಚಿಕ್ಕ ಚೌಕಟ್ಟಿನಲ್ಲಿ ನಾವು ಎಲ್ಲವನ್ನೂ ಹೇಳಬೇಕು. ಖುಷಿಯಾಗತ್ತೆ ಬಿಂದು ಬಿಂದು ಸೇರಿ ಸಿಂಧು ಬರೆದಿದ್ದು. ನಮಸ್ಕಾರ.